ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ.
ಎಲ್ಲ ತರಿಸಿದ್ದೀನಿ, ಕರೆಂಟ್ ಇಲ್ಲ. ಫೋನ್ ಮಾಡ್ತಾನೆ ಇದ್ದೀನಿ, ಫೋನೇ ತೆಗಿತಾ ಇಲ್ಲ. ಭಾನುವಾರ ಮಾಮೂಲಾಗಿ ಸರ್ ಕುಂತ್ಕೊಂಡ್ಬಿಡಿ ಸರ್, ಇನ್ನೇನು ಶುರು ಮಾಡ್ಬಿಡ್ತೀನಿ.
ಗೋವಿಂದ ನಾಮ ಭಜನ, ಗೋಪಾಲ ನಾಮ ಭಜನ.
ಬರ್ತಿತ್ತಮ್ಮ 12.
ಗೋವಿಂದ ಗೋಪಾಲ ಗೋಪಾಲ ಗೋವಿಂದ.
ಹೆಂಗ ಒಂದೊಂದು ಟೈಮ್ಗೆ ಒಂದು ಸಾರಿ ಬಡ್ತಕ್ಕಾಗ್ತೈತ? ಇದು ಮುಗಿದ ಮೇಲೆ ಕಾರ್ಯಕ್ರಮ ಬರ್ತದೆ.
ಗೋಪಾಲ ಗೋಪಾಲ ಗೋವಿಂದ. ವಿಠಲ ನಾಮ ಭಜನ, ವಿಠಲ ನಾಮ ಭಜನ.
ದಾಟಿದವ, ತಾಳವ ತಟ್ಟಿದವ, ತಾಳವ.
ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಇವತ್ತು ಕಾರ್ಯಕ್ರಮ ಇಲ್ಲಿ ಕುಳಿತಿರ್ತಕ್ಕಂಥ ಗಣ್ಯರು ಎಲ್ಲರೂ ಈ ದೇವಸ್ಥಾನಕ್ಕೆ ಕಕ್ಕಮಲ್ಲೇಶ್ವರ ಸ್ವಾಮಿ ಬೆಟ್ಟದ ಆವರಣದಲ್ಲಿ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ಜನಗಳಿಗೆ ಇಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲರೂ ಒಂದೊಂದು ರೀತಿಯಲ್ಲಿ ಸೇವೆ ಮಾಡಿರ್ತಕ್ಕಂಥವರು. ಮುಖ್ಯವಾಗಿ ನಮಗಲ್ಲಿ ವರ್ಷದಲ್ಲಿ ಒಂದು ಸಾರಿ ಪರ್ವು ಅಂತ ಮಾಡ್ತೀವಿ. ಆ ಪರ್ವದ ದಿವಸ ನಾವು ತುಂಬ ತೊಂದರೆ ಪಡ್ತಾ ಇದ್ವಿ. ಮಳೆ ಗಾಳಿಗೆ ಅಡುಗೆ ಮಾಡುವಂಥ ವಿಚಾರದಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು. ಆ ಕಷ್ಟನ ನಾವು ಉಮಾಪತಿಯವರಿಗೆ, ನರೇಂದ್ರ ಇದು ನವಜ್ಯೋತಿ ಕನ್ನಡ ಕಲಾ ಸಂಘದ ಅಧ್ಯಕ್ಷರಾದಂಥ ಉಮಾಪತಿಯವರಿಗೆ ನಾವು ತಿಳಿಸಿದಾಗ, ಮತ್ತು ನಾಗರಾಜು ಅವ್ರಿಗೆ, ಇವರಿಬ್ಬರೂ ಅಕ್ಕ ಬುಕ್ಕರಿದ್ದಂಗೆ ಆ ಸಂಘಕ್ಕೆ ತುಂಬ ದುಡಿಮೆ ಮಾಡಿ 50 ವರ್ಷಗಳ ಕಾಲ ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ. 50 ವರ್ಷ ಮುಗ್ದಿದೆ ಈಗಾಗಲೇ, 5 ದಶಕಗಳು ಮುಗಿದ್ರು ಇನ್ನೂ ಅದನ್ನು ಉಳಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮತ್ತು ಆನೆ ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಪಂಡಿತರನ್ನು ಮೀರಿಸ್ತಕ್ಕಂಥ ಒಂದು ಕೆಲಸನ ಸಾನಂ ಕುಮಾರಸ್ವಾಮಿ ಅವರು ಪಡೆದು ಮಾಡಿ ಡಾಕ್ಟ್ರೇಟ್ ಪಡೆದಿದ್ದಾರೆ. ಡಾಕ್ಟ್ರೇಟ್ ಅನ್ನೋದು ಇವತ್ತಿನ ದಿವಸ ಕಾಸೊಂದು ಆಗಿದೆ. ಅಂಥದ್ರಲ್ಲಿ ಇವರು ತಮ್ಮ ಪರಿಶ್ರಮದಿಂದ ಪಡೆದಿರ್ತಕ್ಕಂಥ ಡಾಕ್ಟ್ರೇಟ್ನ ತಾಲೂಕಿನಲ್ಲಿ ಇವರೊಬ್ಬರೇ ಇರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಅಂಥವ್ರಿಗೆ ನಾನು ಇಲ್ಲಿ ಸ್ವಾಗತ ಕೋರ್ತಾ, ಇಲ್ಲಿ ಸಾಕಷ್ಟು ಅವರು ಬರುವುದು ಟೈಮ್ನಲ್ಲಿ ಸಾಕಷ್ಟು ಯಾಕಂದರೆ ನೂರಾರು ಜನ ಮಕ್ಕಳು ಬಂದಿಲ್ಲಿ ಪರ್ವನಲ್ಲಿ ಮಾಡಿರ್ತಕ್ಕಂಥ ಸೇವೆ ಪಡಿತರ ವಿತರಣೆ ಮಾಡುವಂಥ ಒಂದು ಕೆಲಸನ ಜವಾಬ್ದಾರಿಯನ್ನು ಸುಮಾರು ಒಂದು 30 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಈ ದೇವಸ್ಥಾನದ ಸಾಂಸ್ಕೃತಿಕ ಚಟುವಟಿಕೆಗಳೆಲ್ಲ ಅವರು ಭಾಗಿಗಳಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ.
ಎಲ್ಲರೂ ಬಾಳಿನಲ್ಲಿ ಸುಖವನ್ನು ಕಾಣಲಿ. ಈ ಒಂದು ಬೆಟ್ಟದ ಕಾಡಮಲ್ಲೇಶ್ವರನ.